ಇಲ್ಲಿ ಮಳೆ ಚೆನ್ನಾಗಿ ನಡೀತಿದೆ. ಇದು ಕಚವಿ ಊರು. ಇಲ್ಲಿ ಅಡಿಕೆ ತೋಟ ಹಾಗೂ ಗೊಂಜಾಳ. ಇಲ್ಲಿ ಮಳೆಯ ಹೊಡೆತಕ್ಕೆ ಗೊಂಜಾಳಗಳು ಎಷ್ಟು ಎತ್ತರ ಬೆಳೆದಿವೆ ಹಾಗೂ ಇಲ್ಲಿ ತೋರಿಸ್ತೇನೆ ಬರ್ರಿ. ಇಂತಹ ಬೆಳೆಗಳು ಲಘುನೆ ಬೆಳೀತವೆ ಇಲ್ಲಿ. ಯಾಕಂದ್ರೆ ಮಳೆಯು ಅಷ್ಟೊಂದಿಲ್ಲ, ಮೀಡಿಯಮ್ ಆಗಿದೆ ಮಳೆಯು. ಅಂದರೆ ಮೀಡಿಯಮ್, ಈಚೆ ಕಡೆ ಜಾಸ್ತಿನೂ ಇಲ್ಲ, ಈಚೆ ಕಡೆ ಕಡಿಮೆನೂ ಇಲ್ಲ. ಇಲ್ಲಿ ನೋಡಿ, ಇಂತಹ ಮಳೆಯನ್ನು ಎಲ್ಲರೂ ನೋಡಿದ್ರೆ ತಕ್ಷಣ ಇಷ್ಟವಾದರೆ ನೀವು ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಮರೆಯಬೇಡಿ.
ಮಾತಾಡು.
ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಮಾವಿನ ಗಿಡ, ಮೂರು ಗಿಡ ಅದಾವೆ ಮಾವಿನ ಗಿಡವ. ಅಡಿಕೆ ತೋಟ, ಗೊಂಜಾಳ. ಹಾಗೂ ಮಾವಿನ ಗಿಡ ಕಡ್ದು ಹಾಕ್ಬಿಟ್ಟಾರ, ಹೌದಲ್ಲ?